ಇದಕ್ಕೆ ಪೈಪೋಟಿ ಈಗ. ಇದು ತುಂಬಾ ದಿವಸ ಆಯ್ತು ಬ್ಲಾಕ್ ಇದ್ದು, ಇವಾಗ ಬಂದೈತೆ ಇದು. ನೋಡೋಣ ಏನ್ ಮಾಡ್ತಾವ. ಗುರು ಗುರು ಹಂಗ ಹೋಗತ್ತದೆ ಇದು. ಅದೇ ಅಟ್ಟೆ ಬದೋರ್ ನೋಡ, ಟವಲ್ ತರ್ಸಾಕ ಅದಕ್ಕ. ಬಂತು ನೋಡಿ, ಬಂತು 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 ಬಂತು. ಆ ವೈಲ್ಡ್ ಆಗಿ ವಿಡಿಯೋ ಮಾಡ್ತೇನೆ ನೋಡೋಣ ಅದ್ರದ್ದೀಗ. ವೈಲ್ಡ್ ಆಗಿ ಬಾ ಬಾ, ವಿಡಿಯೋ ಮಾಡ್ತೇನೆ ಓಡ ಬಾ. ವೆರಿ ಗುಡ್ ಬಾ. ಆ ಮೆಲ್ಲಕ್ಕೆ ಸ್ಲೋ ಮೋಷನ್ ಅಲ್ಲಿ ಬಾ. ಹಾಯ್ ಫ್ರೆಂಡ್ಸ್, ಈ ಒಂದು ಬ್ಲಾಗ್ ಶುರು ಆಗ್ತಾ ಇರೋದು ಶಿವಮೊಗ್ಗ ಸಿಟಿ ಒಳಗಿಂದ, ಪೊಲೀಸ್ ಚೌಕಿಯಿಂದ. ಏನಪ್ಪ ವಿಷಯ ಅಂತಂದ್ರೆ, ನನ್ನ ಫ್ರೆಂಡ್ ಇವಾಗ ಬರ್ತಾ ಇದ್ಲು. ಜಸ್ಟ್ ನನ್ನ ಫ್ರೆಂಡ್ ಇನ್ನೊಬ್ಬ ಒಂದು ಸಾಂಗ್ ಬರ್ತಿದ್ದ, ಅದ್ರ ಬಗ್ಗೆ ಮಾತಾಡ್ಬೇಕಿತ್ತು. ಹಂಗಾಗಿ ನಾನು ಇಲ್ಲಿ ಬಂದಿದ್ದೀನಿ ಡ್ಯೂಟಿ ಮುಗಿಸ್ಕೊಂಡು ಇವಾಗ ಪೊಲೀಸ್ ಚೌಕಿಂತ ಸ್ವಲ್ಪ ಒಳಗಡೆ ಬರ್ಬೋದು. ಇವಾಗ ಬರ್ತಾ ಇದ್ದೀನಿ ಅಂತ ಅಂದ್ರೆ ಬೇರೆ ಕಡೆ ಎಲ್ಲೇ ಹೋಗ್ತಾ ಇದ್ದಾಳೆ ಅವಳು, ಹಂಗಾಗ್ಬಿಟ್ಟು ಬರ್ತಾ ಇದ್ದೀನಿ ಅಂತ ಅಂದು. ಸರಿ, ಇವತ್ತು ಬ್ಲಾಗು ಮನೇಲಿ ನಮ್ಮ ಅಪ್ಪಾಜಿ ಒಂದು ಚಿಕ್ಕದಾಗಿರೋ ಒಂದು ನಾಯಿ ಕುನ್ನಿ ತಗೊಬಂದಿದ್ದಾರೆ. ಆ ನಾಯಿ ಕುನ್ನಿನ ಮಾತಾಡ್ಸೋಣ ಬನ್ನಿ, ಹೆಂಗಿದೆ ಏನು. ಚಿಕ್ಕದಿದೆ, ತುಂಬಾ ಚಿಕ್ಕದಿದೆ ಅದು. ಅವಳು ಆಲ್ರೆಡಿ ಬ್ಯುಸಿ ಇದ್ದಾಳೆ ಅನ್ಸುತ್ತೆ ಗೈಸ್. ಅವಳ ಜೊತೆ ಮಾತಾಡೋದು ಸ್ವಲ್ಪ ಆಗಲ್ಲ ಅಂತ ಅನ್ಕೊಂತೀನಿ, ಯಾಕಂದ್ರೆ ಬೇರೆ ಕಡೆ ಎಲ್ಲ ಹೋಗ್ತಾ ಇದ್ದಾಳೆ ಅವಳು. ಜಸ್ಟ್ ಇವಾಗ ತಾನೇ ಪಾಸ್ ಆದ್ಲು. ಓಕೆನಾ, ಸರಿ ಹೋಗೋಣ ಬನ್ನಿ. ನಮಸ್ಕಾರ ಅಡ್ವೆಂಚರ್ ಫ್ಯಾಮಿಲಿ, ಹೇಗಿದ್ದೀರಾ? ಇವತ್ತಿನ ಬ್ಲಾಗ್ ನಾನು ಆಲ್ರೆಡಿ ಮನೆಗೆ ಬಂದು ಆಗಿದೆ ನೋಡಿ. ನನ್ನ ಬುಜ್ಜಿ ಅಲ್ಲಿ ನಿಂತಿದೆ. ನಮ್ಮ ತಂದೆಯವರು ಏನೋ ಆರ್ಸ್ಕೊ ಬಂದಿದ್ದಾರೆ, ಅಡಿಕೆ ಆರ್ಸ್ಕೊ ಬಂದಿದ್ದಾರೆ. ಆಲ್ರೆಡಿ ತುಂಬ ಒಣಗೋಗಿದೆ ಗಾಯ್ಸ್ ಅಡಿಕೆ ನೋಡಿ, ಸಿಕ್ಕಾಪಟ್ಟೆ ಒಣಗೋಗಿದೆ. ಏನು ಎಷ್ಟು ಎಲ್ಲ ಹಾಕಿ ಅಲ್ಲಿ ಒಟ್ಟು ಬಿಟ್ಟಿದ್ದಾರೆ. ಅಲ್ಲಿ ಮಧ್ಯಾಹ್ನ ಆರಿಸಿರೋದು ಅಲ್ಲಿ ಇದೆ ನೋಡಿ ಅಡಿಕೆ. ಮತ್ತು ಮೆಣಸು ಕೂಡ ಆರಿಸಿಟ್ಟಿದ್ದಾರೆ ಇಲ್ಲಿ ನೋಡಿ ಮೆಣಸು. ನಮ್ಮ ತಂದೆಯವರು ಮೋಸ್ಟ್ಲಿ ತೋಟದಲ್ಲಿ ಇರ್ಬೇಕಂತ ಅನಿಸುತ್ತೆ. ಬನ್ನಿ, ನಾನು ಫಸ್ಟಿಗೆ ವಿಡಿಯೋ ಮಾಡ್ತಾ ಇದ್ದೆ. ಆ ಒಂದು ರೂಮ್ ತೋರಿಸ್ತೀನಿ ಬನ್ನಿ. ಫಸ್ಟು ವಿಡಿಯೋ ಮಾಡ್ತಿದ್ದ ರೂಮ್ ಇದು. ಬಟ್ ಏನಪ್ಪ ಅಂತಂದರೆ ಇವಾಗ ಮಾಡ್ತಿಲ್ಲ ವಿಡಿಯೋನ, ಹಂಗೆ ಸುಮ್ಮನೆ ವಾಯ್ಸ್ ಓವರ್ ಕೊಡ್ತೀನಿ ಅಷ್ಟೇ. ನಂಗೆ ಇನ್ಸ್ಟಾದಲ್ಲಿ ತುಂಬಾ ಸಪೋರ್ಟ್ ಮಾಡ್ತಾಯಿದ್ರ ಎಲ್ಲರೂ ಕೂಡ ಇಲ್ಲಿಂದ ಆರ್ಟಿಂದ thank you ಅಂತ ಹೇಳಕ್ಕೆ
ಅಭಿಮಾನಿನ ದೇವ್ರು ಅಂತ ಮೊದಲು.
ಇಷ್ಟಪಡ್ತೀನಿ. ನಮ್ಮ ಬ್ರದರ್ ಇದ್ದಾರೆ ಒಳಗಡೆ ಯಾಕೋ. Hi bro. ಅವು ಎಲ್ಲಿದೆ ಬುಜ್ಜಿ?
ಬುಜ್ಜಿ ಯಾರಲ್ಲಿ ಮರ್ಯಾದ.
ಅಪ್ಪ ಆಯ್ತಲ್ಲ, ಮತ್ತೆ ಏನು ಹೆಸರು ಅದಕ್ಕೆ? ಇದೆ ನೋಡಿ ನನ್ನ ಯೂಟ್ಯೂಬ್ ವಿಡಿಯೋ ಸ್ಟುಡಿಯೋ ಹೆಂಗಿದೆ video studio. Yes, green screen, black screen ಇದೆಲ್ಲ ನೋಡಿ ಇಲ್ಲೇ ಒಟ್ಟಿರೋದು. ಇದು ಒಣಗಿರೋದು ಅಡಿಕೆ ಇದೆ ಅಲ್ವಾ, ಅದು ತಗೊಬಂದು ಇಲ್ಲಿ ಒಟ್ಟು ಬಿಡ್ತಾರೆ. ಅದು ನಾನು ಇಲ್ದಿರೋ ಟೈಮಲ್ಲಿ ಆಗಿದ್ದು, ನಾನು ಊರಿಗೆ ಹೋಗಿದ್ದೆ ಒಂದು 3-4 ಡೇಸು, ಅವಾಗ ಆಗಿರೋದು ಇದು. ನೋಡಿ ಹೆಂಗೆ ಮಾಡಿದಾರೆಲ್ಲ, ಆಲ್ ರಾಡಿ ಎಬ್ಬಿಸ್ಬಿಟ್ಟಿದ್ದಾರೆ. ಹೌದು, ನನಗಂತೂ ಹೇಳಿ ಹೇಳಿ ಸಾಕಾಗಿದೆ ಫ್ರೆಂಡ್ಸ್, ಸಿಕ್ಕಾಬಿಟ್ಟೆ ಸೈಕಾಗ್ಬಿಟ್ಟಿದೆ ಮೈಂಡ್ ಮಾತ್ರ.
ಶಿವಮೊಗ್ಗ.
ಹೇಳಿ ಹೇಳಿ ನಾವು ಯಾವಾಗ ಹೇಳಿದ್ರು ಮತ್ತು ಹಂಗೆ ಮಾಡ್ತಾರೆ. ನಾವು ಹೋದೆ ಅಂದ್ರೆ ಸಾಕು, ಒಂದು 4-5 ದಿವಸ ಊರಿಗೆ ಹೋದ್ರೆ ಹಿಂಗೆ ಮಾಡ್ತಾರೆ, ಆಲ್ ರಾಡಿ ಮಾಡ್ಬಿಡ್ತಾರೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇಲ್ಲಿದೆ ನೋಡಿ ಡಾರ್ಲಿಂಗ್.
ಅವನು ಕಸನ ಹೊಡೆಯಲ್ಲ ಇಲ್ಲಿ, ಅದಕ್ಕೆ.
ಹಾಂ, ಕಸ ಹೊಡೆಯಲ್ಲ.
ಯಾವಾಗ ಹೊಡೆದ್ರು ಕಸ? ಕಸ ಹೊಡೆಯಲ್ಲ, ಕಸ ಹೊಡೆದ್ರೆ ಕ್ಲೀನ್ ಇರುತ್ತೆ.
ಅಣ್ಣ, ನಾ ಡ್ಯೂಟಿಗೆ ಹೋಗಿ ಬರೋದ್ರಾಗ ಟೈಮ್ ಆಗತ್ತೆ, ಅದರಲ್ಲಿ ಬ್ಲಾಕ್ ಮಾಡಿದ್ರೆ ಟೈಮ್ ಆಗತ್ತೆ. ಇನ್ನು ಕಸ ಮನ್ಯಾಗ ಇದ್ದಾಗ ಹೊಡಿಬೇಕು ಕಸ.
ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ನೋಡಿ ಇಲ್ಲಿದೆ ಅಣ್ಣ. ಬುಜ್ಜಿ ಅಂತ ಹೆಸರಿಟ್ಟಾನೆ ಅದಕ್ಕೆ.
ಅದೇ ಬುಜ್ಜಿ ಬೇಡ ಅದಕ್ಕೆ.
ಮತ್ತೆ ಚಾರ್ಲಿ
ಇದಕ್ಕಿದು ಇದು
111 ಏನಂತ ಹೇಳ್ತಿ? ಇದೇ ಇದಿಲ್ಲ ಅಂದ್ರೆ
ಐತೆ, ಅದ್ರ ಒಂದು ಹುಡುಕ್ತಾನೆ ಈಗ ಅದಕ್ಕೆ.
ಫೋನೇ ಹುಡುಕ್ತೀಯ? ಹೇಮನ್ ಕೇಳು, ಹೇಮನ್ ತಂಗಿ ಕೇಳು, ಆಕೆ ಯಾವ್ದಾರು ಒಂದು ಹೇಳ್ತಾಳ ರ್ಯಾಂಡಮ್ ಆಗಿ ಪಟ್ಟನ. ಏ ಇದು ವಚ್ಕೆ ಮಕ್ಕಂಬಿಡ್ತಲಿ ಅಣ್ಣ, ಇದು ನಡಕತ್ತೇನ?
ಹ್ಞೂ, ಅದೇನೋ ಸಣ್ಣದ ಪಾಪ.
ಸಿಕ್ಕಾಪಟ್ಟೆ ಕಲರ್ ನೋಡ್ಬೇಕ್ರಿ. ನಮ್ಮ ಫ್ರೆಂಡ್ಸಿಗೆ ಕಲರ್ ತೋರಿಸ್ಬೇಕು ನಾನು. ಗೈಸ್
ಆಮ್ಯಾಗ ತೋರ್ಸನ್ ತೋಲೆ ಮರಿ ಎದ್ದಾಗ.
ಗೈಸ್ ಕಾಣ್ತಾ ಇದೆಯಾ ನೋಡಿ, ಆಮೇಲೆ ತೋರಿಸ್ತೀನಿ. ಪಾಪ ಮಕ್ಕಂಡಿದೆ, ತುಂಬ ಅಂದರೆ ತುಂಬ ಚಳಿ ಅದಕ್ಕೆ. ಇನ್ನು ಚಿಕ್ಕದದು ಪಾಪ, ಇನ್ನು ಚಿಕ್ಕದಿದೆ ಅದು. ಅಪ್ಪಾಜಿ ಎಲ್ಲೈತೆ?
ಬುಜ್ಜಿ ಅಲ್ಲೇ ಐತಿ.
ಏ ಎಲ್ಲಿ ಇಲ್ಲಲ್ಲ ಒಳಗಲ್ಲಿ. ನಮಸ್ಕಾರ ತಾಯಿಯವರಿಗೆ, ಇಲ್ಲಿಂದನೇ ಪಾದಕ್ಕೆ ನಮಸ್ಕಾರಗಳು.
ಜಗದೊಳಗೆ ಮೊದಲು.
ಇವಾಗ ಡ್ಯೂಟಿ ಮುಗಿಸ್ಕೊಂಡ್ ಬಂದಿದ್ದೀರಾ, ಏನಂತೀರಾ? ಹಾಂ ಹಾಂ, ಸುಸ್ತಾಗೈತೆ.
ನನ್ನಪ್ಪ ಸುಸ್ತಾಗೈತಿ ನಡ್ಕೊಂತ ಬರೋದ್ರಾಗ. ಹ್ಞೂ
ಓ ಮೈ ಗಾಡ್. ಆಯ್ ಬೇಗ ತಂದಿರಲ್ಲ ಅಣ್ಣಣ್ಣ, ಅಣ್ಣಯ್ಯ ಅಣ್ಣಯ್ಯ ಬೇಗ ತಂದಿಲ್ಲ.
ಹ್ಞೂ
ಮಲಗಪ್ಪ ತನಕ ಬನ್ನ ಅಲ್ಲಿ ಇಳ್ಕೊಂಡಿದ್ದೇನೆ ಮಲಗಪ್ತಾಗ.
ಬಿಡ್ರೆ ಬಿಡ್ರೆ.
ಹಾಂ,
ಹ್ಞೂ ಹ್ಞೂ ಬಿಡ್ರೆ.
ಚಾ ಕೊಡ್ತೇನೆ. ಗೈಸ್ ನೋಡಿ, ಇವಾಗ ನಮ್ಮ ಅಣ್ಣಯ್ಯ ಹೆಂಗ್ ರಿಯಾಕ್ಷನ್ ಕೊಡ್ತಾನೆ ಹಂಗೆ ಸುಮ್ಮನೆ ತಗೊಂಡು ಕ್ಯಾಮ್ರಾ ಇಡ್ತೀನಿ ಅವ್ನ ಮುಂದೆ, ನೋಡೋಣ ಹೆಂಗ್ ರಿಯಾಕ್ಷನ್ ಮಾಡ್ತಾನೆ ಅಂತ. ಬನ್ನಿ ಹೋಗೋಣ. ಈ ಕಡೆ ರೂಮಲ್ಲಿದ್ದಾನೆ. ಬಾ ಬಾ.
ಬಾ ಬಾ ಬಾ.
ಹೌದಲೇ.
ಅಂತ ಹೇಳ್ತಿ.
ಬಂತು ನೋಡಿ, ಬಂತು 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 ಬಂತು. ಆ ವೈಲ್ಡ್ ಆಗಿ ವಿಡಿಯೋ ಮಾಡ್ತೇನೆ ನೋಡೋಣ ಅದ್ರದ್ದೀಗ.
ಚಾ ಕುಡಿ.
ವೈಲ್ಡ್ ಆಗಿ ಬಾ ಬಾ, ವಿಡಿಯೋ ಮಾಡ್ತೇನೆ, ಓಡ ಬಾ. ವೆರಿ ಗುಡ್ ಬಾ. ಆ ಮೆಲ್ಲಕ್ಕೆ ಸ್ಲೋ ಮೋಷನ್ ಅಲ್ಲಿ ಬಾ. ಓಡ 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 ಓಡ. ಹೌದು ಹುಲಿಯ ಇಲ್ಲದೆ ಇಲ್ಲ ನೋಡಿದೆ, ಕ್ಯಾಮ್ರಾ ನೋಡಿಲ್ಲ.
ನಾವು ಕಲ್ತಾನ ರೂಢಿ ಸಿದ್ದನ್ನ.
ಒಂಟ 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 ಅವ ಒಂಟ.
ಏ ಬಾ ಒಳಗೆ.
ಅದು
ಒಳ ಬರ್ತೀಯ? ನಡಿ ಒಳಗೆ. ಬಾ ಬಾ ಒಳಗೆ ಬಾ. ಹೌದಲ್ಲ ಹೌದಲ್ಲ ಹುಲಿಯ ಆಮೇಲೆ.
ಏ ಚಿಂಟು, ಏ ಎಲ್ಲ ಹಳೆ ಹೆಸರಿಟ್ಟನವ ಚಿಂಟು ಅಂತ.
ಹಾಂ.
ಎಲ್ಲರೂ ಇಡ ಅಂತ ಹೆಸರ, ಹಳೆ
ಪಕ್ಷಿನ ಐತಲ್ವೇ ಚಿಂಟು.
ಹಳೆ ಹೆಸರೆಲ್ಲ ಚಿಂಟು.
ಬುಜಿ ಬುಜಿ.
ಬುಜ್ಜಿ ಬುಜ್ಜಿ ಅಲ್ಲಿ ಯಾವತ್ತು ಬುಜ್ಜಿ, ನೀ ಅದ ಹೆಸರು ಹಾಳು ಮಾಡ್ತೀಯಲ್ಲ. ಬುಜ್ಜಿ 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 ಅದ.
ಬುಜಿ ಬುಜಿ. ಹೌದೇ?
ಹಾಯ್ ಮಾಡು, ನಮ್ಮ ಫಾಲೋವರ್ಸಿಗೆ ಒಂದು ಹಾಯ್ ಮಾಡು. ಬಾ. ಅಬ್ಬಾ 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 ಅಬ್ಬಾ, ಭಾರಿ ಸ್ಪೀಡ್ ಐತ್ ಬಿಡ. ಈ ಕಡೆ ತಿರ್ಗಾ ಬಾ, ಈ ಕಡೆ ಬಾ. ಏಯ್ ಏಯ್ ಬಾ ಬಾ. Run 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 run, walk, let's go. ಮನೆ ಹೋಗು, ಮನೆ ಹೋಗು, ಬಾ. ಏ ಜಿಂಕ್ಲಕ, ಏ ಜಿಂಕ್ಲಕ, ಏ ಬಾ ಬಾ, ಇಲ್ಲಿ ಬಾ. ಏ ಅದಕ್ಕೆ ಓಡಕ್ಕಾಗಲ್ಲ ಇತ್ಲಾಗ ಫಾಸ್ಟಾಗಿ. ಸ್ವಾಟ್ ಕಾಲಕ್ಕೆ ಅಂತ ಓಡತ್ತದ. ಅದೇ ಅಟ್ಟಿ ಹಬ್ಬದವ್ರು ನೋಡ, ಟವಲ್ ತರ್ಸಾಕ ಅದಕ್ಕೆ. ಅಟ್ಟಿ ಹಬ್ಬದವ್ರೆ ಟವಲ್.
ಹಿಡ್ಕರ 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 ಹಿಡ್ಕರ. ಏ ಏ
ನನ್ನ ಬುಜ್ಜಿ ಕೆಳಗೆ ಹೋಗೈತದ.
ಅಡಿಕೆನ ತೋಯ್ ಅಂತ ತೋಯ್ ಸಪ್ಪು
ನನ್ನ ಬುಜ್ಜಿ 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 ಕೆಳಗಡೆ.
ಆಟನ ಸಮಾಕತ್ ನಮಗೆ.
ಹಾ ಹೌದಾಗಬೆ ಹೌದಾಗಬೆ ಹೌದಾಗಬೆ.
ಎಲ್ಲಿ ಹಿಡ್ಕೊಂತ
ನೀ ಹೆಂಗ್ ಮಾಡಿದೆ ಎದರ್ತದ ಅದು.
ಫುಲ್ ಓಡೋದ.
ಅಲ್ಲ, ನಿನ್ ಬಾಯಾಗ ಇಷ್ಟು ಅಡ್ಕೆರೆ ಯಾಕೆಂದಾಗ ಹೂವು ಅಂತ ಅಂದೆ ಅಂದ್ರೆ ಅದು ಎದುರು ಓಡೋಕತ್.
ಬಾ ಬಾ ಬಾ. ಏ ಜಿಗಿಸಪ್ಪ ಅಂತ.
ಮಾಡ್ತದೆ ಮಾಡ್ತದೆ ಅಲ್ಲ. ಏ ಬಾ, ಟಾಯ್ಲೆಟ್ ಹೊಂಟದ ಟಾಯ್ಲೆಟಿಗೆ. ಅದು ಇಲ್ಲಿ ಮನೆ ಅಂತಲೇ ಎಲ್ಲಿ ಟಾಯ್ಲೆಟ್ ಮಾಡಲ್ಲ ನೋಡು, ಹೊರಗಡೆ ಹೋಗೋದು ದೂರ ಸ್ವಲ್ಪ. ಏ ಯಾವ್ದದೇ ಇಲ್ಲಿ ಎಲ್ಲೇ ಟಾಯ್ಲೆಟ್ ಮಾಡಲ್ಲ ಅದು ಮನೆ ಅಂತಲ್ಲೇ. ಅದೊಂದು ರೂಢ ಐತಿ ಏನಾದ್ರು,
ಬಾ.
ಅದೊಂದು ಒಳ್ಳೆ ಗುಣ ಐತಿ, ಒಳ್ಳೆ ಗುಣ ಐತಿ. ಮೆಸ್ತೆ ಕಣಯ್ಯ ನಿನ್ನ, ಮೆಸ್ತೆ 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 ಕಣಯ್ಯ. ಹೋಗು ಜಗೀಶಪ್ಪನ ಕೈ ಹೋಗು.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಒಂದು ವಾಕ್ ಒಂದು ವಾಕ್ ಹೋಗ. ತುಳಿದಿದೆ ಮತ್ತೊಬ್ಬ ಜೈಯಿಂದ ಕಾಲಾಗಾಯ್ತದ, ಕಾಲಾಗ ಬರ್ತದ, ಕಾಣಲ್ಲ. ಅದು ಹೋಗಾಕ್ ಬಿಡಾಕೊಲ್ದು ಬೇವ. ಓಯ್ ಓಯ್, ಅದು ಹೋಗಾಕ್ ಬಿಡಾಕೊಲ್ದು, ಅದು ಕಾಲಾಗ ಹೋಗತ್ತೆ. ಇದಕ್ಕೆ ಪೈಪೋಟಿ ಈಗ. ಇದು ತುಂಬಾ ದಿವಸ ಆತು ಬ್ಲಾಕಿ ಇದ್ದು, ಇವಾಗ ಬಂದೈತೆ ಇದು.
ರೂಢಿ ಮಾಡ್ಬೇಕು ಅದಕ್ಕೆ.
ನೋಡೋಣ ಏನ್ ಮಾಡ್ತಾವ. ಗುರು ಗುರು ಹಂಗ ಹೋಗತ್ತದೆ ಇದು. ಅದು ಸಣ್ಣದ ಹಂಗ ಹೋಗತ್ ನೋಡುದು. ಇದು ಹೆಂಗ್ ನೋಡತ್ ನೋಡಿದು, ಗುರು ಗುರುಗುಡ್ಸ್ಕಂದು.
ಹುಡ್ಕೊಂಡು ನಿಂತದ.
ಏ
ಹಿಡಿದು ಬಿಡ್ತತೆ.
ಚಿಗುರ್ತತಿ ಅಂತಲ್ಲಿ ಬಿಟ್ರೆ ಇನ್ನೂ ಸ್ವಲ್ಪ ದೊಡ್ಡದಾಗ್ಬೇಕದು, ತಡ್ಕನ ಮಟ್ಟಿಗೆ ಆಗ್ಬೇಕದು.
ಗೊತ್ತಾಗಲ್ಲ ನೋಡಿ ಇದಕ್ಕೆ.
ಅದ್ರ ಮೈ ಮ್ಯಾಗ ಬಂದ್ರೆ.
ಒಂದ್ ವಾರ ಹೋದ್ರ.
ಬ್ಲಾಕಿ ಫ್ರೆಂಡ್, ನೀವಿಬ್ರು ಫ್ರೆಂಡ್ ಫ್ರೆಂಡ್.
ಬ್ಲ್ಯಾಕಿ ಫ್ರೆಂಡ್ ಮಾಡ್ಕೆ ಅದನ್ನ, ಅದು ಮಾಡ್ತದೆ ಫ್ರೆಂಡ್ ಮಾಡ್ಕೆ ಅಂದ್ರೆ ಅದ್ರ ಲೋಕದಾಗ ಅದೈತೆ ಅದಂತ ಅದ್ರಂತಲ್ಲ ಹಂಗೆ ಕರ್ಕೊಂಡು ಹೋಗ್ ನೋಡೋಣ.
ಏ ಬಸ್.
ಅದ ನೋಡಲ್ಲ ಅದ.
ಏಯ್
ಏ ನಿನ್ನ ಆಪನ ಅದು ಫ್ರೆಂಡ್ ಮಾಡ್ಕೆ ಅಂದ್ರೆ ಅದಕ್ಕೆ ಮಾಡ್ತದೆ ಮಾಡ್ತದೆ. ಇದು ಮಾಡೋ ನೋಡಿದ ಹೆಂಗ್ ಮಾಡ್ತತಿ
ಹ್ಞೂ, ಮತ್ತೆ ಹಂಗ ನೋಡುವ, ಮತ್ತೆ ಹೆಂಗ್ ಮಾಡ್ತದ? ಅದೇ.
ಫ್ರೆಂಡ್ ಫ್ರೆಂಡ್.
ಮತ್ತೆ
ಅದು. ಇನ್ನು ಸ್ವಲ್ಪ ಇದ್ರಷ್ಟು ದೊಡ್ಡದಾತಂದ್ರ ಅವಾಗ ಅದಕ್ಕೆ ಶಕ್ತಿ ಆಕತ್ತ ಅವಾಗ ಅದ್ರ ಜೊತೆಗೆ.
ಹ್ಞೂ ನೋಡೋದನ್ನ ಕುಡಿಸ್ಕೊಟ್ಟ ಕುಡಿತೈತೆ ಅಂತ ಕುಡಿಸ್ಕೊಡಲ್ಲ ಅದು.
ಹಾಂ.
ನಾಯಿ ಪಾಯಿ ಬಂದು ಹಂಗೆ ಕುತ್ಕೊಂತೈತಿ ಕಾಯ್ಕೊಂತ.
ಹಾ, ನಾಯಿ ಬಂದ್ರೆ ಬಿಡಲ್ಲ.
ಹ್ಞೂ
ಬ್ಲಾಕಿ ನಿಮ್ ದೋಸ್ತಮ್ಮ
ಏಯ್
ಸುಬ್ರಿಟ್ ಅಂತ ಅಷ್ಟೆ.
ಚಿಗುರ್ತದ ಬರ್ತದ ಚಾನ್ ನೋಡು.
ಹ್ಞೂ
ಅಂದ್ರೆ ಇನ್ನು ಸಣ್ಣದಾದ ಅದು ಸ್ವಲ್ಪ ದೊಡ್ಡದಾತಂದ್ರ ಅದು ಚಿಬ್ರಿದ ತಡ್ಕನಷ್ಟು ಆಗ್ಬೇಕದು.
ದೊಡ್ಡದಾಗಬೇಕ. ಹ್ಞೂ
ಅದಷ್ಟು ದೊಡ್ಡದಾತಂದ್ರ ತಡ್ಕನ ಅವಾಗ.
ಒಂದ ಕಾಲಾಗ ಪಂಜರ ಆಗಕ್ಕೆ ಹೊಡ್ತಾ ಹೊಡ್ಬಿಟ್ಟು ಸತ್ತ ಹೋಗದೆ.
ಹ್ಞೂ ಬಿಡಪ್ಪ.
ಹ್ಞೂ.
ಹ್ಞೂ, ಸಣ್ಣದೈತೆ ನೋಡೋದು. ಅವ್ ನೋಡ್ದು ಹೆಂಗ್ ಮಾಡ್ತಾನ ಕಾಲು
ಹ್ಞೂ ಸಿಟ್ಟು ಅವನಿಗೀಗ.
ಹಟ್ಟಿ ಹಬ್ಬದ ಓರಿ ಮಾಡ್ತಾವಲ್ಲ, ಬಂದೆ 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 ಮಧ್ಯೆ ಮಧ್ಯೆ ಇದು ನಡ ಆಕಾರದಲ್ಲೇ ಬಂದೆ ಅಂತ.
ಹ್ಞೂ ಆ ಕಡೆ ಕೈ ಅಂತ
ಬ್ರೋ ಏನ್ ಮಾಡ್ತಾ ಇದೀರಾ ಬ್ರೋ?
ಕದ ಹಾಕ್ರದ
ಚಿಲ್ ಬ್ರೋ, ಬ್ರೋ ಏ ಬ್ರೋ, ಏ ಬ್ರೋ
ಏನವ ಕಲಾಕರ್ಲ
ಏನ್ ಬ್ರೋ,
ಬ್ರೋ ಒಂದ ಒಂದು ಸ್ಲೋ ಮೋಷನ್ ಬ್ರೋ.
ಮಾತಾಡ್ಸೋದಾಕತ್ ಬಿಡು.
ಒಂದು ಸ್ಲೋ ಮೋಷನ್ ಬ್ರೋ.
ಹ್ಞೂ
ಹಾಗೂ ಯಾರು ನಿಂಗೆ ಫೇವ್ರೇಟ್ ಬ್ಲಾಗ್ ನೋಡ್ತೀಯಲ್ಲ, ಡೈಲಿ ನೋಡ್ತೀಯ ಬ್ಲಾಗ್?
ನಾನು ಡೈಲಿ ನೋಡ್ತೀನಿ ನಾನು.
ತಡಿ, ಡೈಲಿ ಬ್ಲಾಗ್ ನೋಡ್ತೀಯ ಯೂಟ್ಯೂಬ್ನಾಗ? ಯಾರು ನೋಡ್ತೀಯ?
ಸಾಮ್ ಸಮೀರ್.
ಸಮೀರ್ದಾ? ಸಮೀರ್ ಬ್ರೋ, ಓ ಡೈಲಿ ಬ್ಲಾಗ್ ಹಾಕ್ತಾರಲ್ಲ ಬೆಂಗಳೂರು ಅವ್ರದಾ? ಅಲ್ಲ ಬ್ರೋ, ಡೈಲಿ ನಾನೇ ಮಾಡ್ತೀನಿ, ನಂದೇ ನೋಡಲ್ಲ. ಹಾಂ, ಹಂಗೆ ನನ್ನ ಬ್ಲಾಗ್ ನಾನು ಅಪ್ಲೋಡ್ ಮಾಡ್ತೀನಲ್ಲ ಗೈಸ್, ಅದನ್ನು ಕ್ಲಿಕ್ ಮಾಡೋದು, ಒಂದು ಲೈಕ್ ಕೊಡೋದು ಅಷ್ಟೇ. ನೋಡಿ ನೋಡಿ ಇಲ್ಲಿ ಅವ್ರದ್ದು ಡೈರೆಕ್ಟ್ ಓಪನ್ ಆಯ್ತು ಇವಾಗ ಸಮೀರ್ದು.
ಇದೊಂದು.
ಸಮೀರ್ ಬ್ರೋ ನಮ್ಮಣ್ಣ ಪ್ರತಿದಿನ ನೋಡೋದು ಇವ್ರದ್ದೇ.
ಮತ್ತೆ ಇದೊಂದು.
ಮತ್ತು ಇವ್ರದ್ದು ಯಾರು ತರೋಣ,
sharth kannadiga.
Sarath Kannadiga. ಇವ್ರಿಬ್ಲಾರ್ದು ಬ್ಲಾಗ್ ನೋಡ್ತಾನೆ ನಮ್ಮಣ್ಣ ಪ್ರತಿದಿನ. ಅವ್ರು ಅಪ್ಲೋಡ್ ಮಾಡ್ತಾರಲ್ವ, ಪ್ರತಿದಿನ ಮಿಸ್ ಮಾಡ್ದಂಗೆ ನೋಡ್ತಾನೆ. ನೈಟ್ ಆದ್ರೂ ನೋಡ್ತಾನೆ, ನೈಟ್ ನೋಡೋಕ್ಕಾಗಿಲ್ಲಪ್ಪ ಅಂದ್ರೆ ಅದನ್ನ ಮಾರ್ನಿಂಗ್ ಕೂಡ ನೋಡ್ತಾನೆ. ಒಟ್ಟು ಮಿಸ್ ಮಾಡಲ್ಲ ಅವ್ರ ಬ್ಲಾಗು. ಬಟ್ ನನ್ನ ಬ್ಲಾಗ್ ಮಾತ್ರ ನೋಡಲ್ಲ, ಹಂಗೆ ಲೈಕ್ ಕೊಟ್ಟು ದಬ್ಬಿಡೋದು.
ಮತ್ತೆ ಅವ್ರ ಕಂಟೆಂಟ್ ಹುಡುಕ್ತಾರೆ, ನೀ ಕಂಟೆಂಟ್ ಹುಡ್ತಾರ.
ಕಂಟೆಂಟ್ ನಾನು ಕಂಟೆಂಟ್ ಕೊಡಲ್ಲ ನಾ.
ನಿಂದು ಕಂಟೆಂಟ್ ದೊಡ್ಡ ಕಂಟೆಂಟ್ ಐತಿ ಬಿಡ ನಿಂದು.
ಅಣ್ಣ ಅಣ್ಣ ಅಣ್ಣ
ಹಾಸ್ಪಿಟ್ಲ್ಗಮ್ಮ.
ಅಣ್ಣ ಅಣ್ಣ.
ಹಾಸ್ಪಿಟ್ಲಿಗಮ್ಮ.
ಏನ್ ಕಂಟೆಂಟ್?
ಏನು ಮಾಡೋದು ಬ್ರೋ, ಚಿಕ್ಕ ಕಲಾವಿದರು ಸ್ವಲ್ಪ ಗೊತ್ತಿರೋಷ್ಟು ವಿಡಿಯೋ ಮಾಡ್ತೀವಿ ಅಷ್ಟೇ. ಏನು ಟ್ಯಾಲೆಂಟ್ ಇಲ್ಲ ಅಂದರೂ ಸ್ವಲ್ಪ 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 ಅಂದ್ರೂ ಟ್ಯಾಲೆಂಟ್ ಇರುತ್ತೆ ಅಷ್ಟೇ, ಅದನ್ನ ತೋರ್ಸ್ಕೊತೀವಿ. ಏನಂತೀವಿ ಮಾತೆ, ಮಹಾ ಮಾತೆ, ಸ್ವಲ್ಪ ತಿರುಗಿ ಹೇಳೋಗು ಹಂಗೆ ಬಾಯಾಗ ಬಾಯಾಗ ಅಡ್ಕೆ ಹಾಕ್ಯಂದಂಗ ಹಂಗೆ ಹೋಗ್ತೀಯಲ್ಲ ಸಿರಿ ಸಿರಿ ಅನ್ಕಂತ.
ಕರೆಕ್ಟಪ್ಪ ಹೇಳೋದಂದೆ.
ಐಫೋನ್ ತಗೊಂಡಿದ್ದೀನ ಫ್ರೆಂಡ್ಸ್, ಐಫೋನ್ ತಗೊಂಡಿದ್ದೀನಿ. ಐಫೋನಲ್ಲಿ ಸಿರಿ ಇದೆ.
ಐಫೋನ್ ಲೋನ್,
ಅದು ಏನು ನೈಟ್ ಮಲಗಿರ್ತೀನಿ ನಾನು, ಮಲಗಿದ್ರೆ Siri good night, Siri good night, ತಲೆ ಕೆಟ್ಟೋಗುತ್ತೆ ನನಗೆ. ಅದು ನೋಡಿದ್ರೆ ಹಾಂ ಗುಡ್ ನೈಟ್ ಗುಡ್ ನೈಟ್ ಅನ್ನುತ್ತೆ.
ಐಫೋನ್ ಲೋನ್ ಇದ್ರಾಗ ಕಟ್ಟೋದಲ್ಲ.
ಏನು ಐಫೋನ್ ಲೋನು?
ಲೋನ್ ಸಂಬಳದಾಗ ಏನ್ ಹೇಳಿ ತಗೊಂಡಿದ್ದೆ ಅದನ್ನ?
ಊಟ ಮಾಡೋಗಲ್ಲಿ ಹೋಗು, ಊಟ ಮಾಡಿ ಪಾಚ್ಕೋ ಹೋಗು ಹೋಗು ಪಾಚ್ಕೋ ಹೋಗು.
ಹಾ, ಮತ್ತ ಏನ್ ಹೇಳ್ತಾನಿದ್ದೆ?
ಎಲ್ಲ ಹೊಂಟೆ ತೋಟದ ಹೊಂಟೆ.
ಇಷ್ಟು ತಪ್ಪದ ಗೌಜಕ್ಕೆ ಬಂತಿಲ್ಲಿ ಮೊನ್ನೆ ಆ ಸರಿ ಅದ್ದಾಡತ್ತದ.
ಹಾಂ ಹಾಂ ಗೌಸ್ಗನ.
ಅದು ಪುಚ್ಚಾಡತ್ತೆ, ಪುಚ್ಚ ಬಾಯಾಗ ಆಗ್ಬಿಟ್ಟವ.
ಹಾಂ ಕಾಯಿ ಬಿಡುತ್ತೆ ಇದು.
ಓಡಪ್ಪ ಏನಪ್ಪ ಹೋಗ್ಬಿಡ್ತದ. ಅದು ಬಿಟ್ರೆ ಬಿಟ್ಟಿದ್ದ ನಾಯಿ ಕುನಿ ಅದನ್ನ.
ಹಾಂ ಅದನ್ನ ಮತ್ತು ಅದ್ರ ರೂಮಲ್ಲೇ ಹಾಕ್ಬೇಕ ನಾಯಿನ, ಚಿಕ್ಕದೇ ತಿನ್ನೋದು. ರೂಮಲ್ಲಿ ಹಾಕಿ ಅದು ಹಾಕ್ಬಿಡೋಕೆ ಅಂದ್ರೆ ಅದಕ್ಕೆ ಬಾಕ್ಸ್ ಕರೆಕ್ಟ್ ಆಯ್ತದ ಅದು. ಇದಕ್ಕೆ ನಾ ಚಿಕ್ಕ ನಾಯಿಗೆ ಅದ್ರ ಹೆಸರು ಇಡ ಅಂದರೆ ಚಿಂಟು ಅಂತ ಇಟ್ಟ, ಚಿಂಟು. ನಾ ಇಟ್ಟಿದ್ದೆ ಬುಜ್ಜಿ ಅಂತ. ಗೈಸ್, ಈ ವಿಡಿಯೋ ನೋಡ್ತಿದ್ದೀರ ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಬುಜ್ಜಿ ಅಂತ ಹೆಸರಿಟ್ಟಿನಿ, ಹೆಂಗಿದೆ? ನಮ್ಮ ಅಣ್ಣ ಚಿಂಟು ಅಂತ ಇಟ್ಟಿದ್ದಾನೆ. ಎರಡರಲ್ಲಿ ಯಾವುದಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮೊಟ್ಟೆ ಎಷ್ಟು ಹೊಡ್ತೀವಿ? 5 ಮೊಟ್ಟೆ.
ಮೊಟ್ಟೆ ಒಂದ್ 24 ಮೊಟ್ಟೆ ಹೊಡೆದಿದ್ದೇವೆ ಅದಕ್ಕೆ.
ಹಾಂ, 5 ಮೊಟ್ಟೆ. ಅದೇನದ ಅದೇನದ
5 ಮೊಟ್ಟೆ ಸಾಂಬಾರ್ ಸಾಂಬಾರ್
ಅದು ಚಿಕನ್ ಸಾಂಬಾರ್.
ಅಲ್ಲವೇ? ಎಂಥ ಸಾಂಬಾರು ಮಾಡ್ತಿದ್ಯಾ?
ಸಾಂಬಾರ್ ಮೊಟ್ಟೆ ಸಾಂಬಾರ್.
ಅದು ಮೊಟ್ಟೆ.
ಮೊಟ್ಟೆ ಸಾಂಬಾರ? ಏನು ಮೊಟ್ಟೆ ಹಾಕ್ತೀವಿ? ಒಂದು 5 ಹಾಕ್ತೀಯ? ನಂಗೆ ಒಂದು ಬೇಕು ಮೊಟ್ಟೆ.
ನಿನಗೆ ಎದಕ್ ಬೇಕು?
ನಾನು ಒಂದು ಮೊಟ್ಟೆ ಬೇಕು, ನಾ ತಿಂದು ಡ್ಯೂಟಿ ಹೋಗೋಣ. ನಂಗೆ ಮೊಟ್ಟೆ ಬೇಕು ನೋಡು, ಅಷ್ಟು ಹಾಕ್ಬೇಡ.
ಮೊಟ್ಟೆ ಗಿಟ್ಟೆ ತಮ್ಮ ಇಲ್ಲಿ ಇಡಂಗಿಲ್ಲ.
ಸಾಂಬಾರ್ ಮಾಡ್ತೈತಲ್ಲ, ಸಾಂಬಾರ್ ತಿನ್ನಲ್ಲ, ಉಣ್ಣಲ್ಲ.
ಸಾಂಬಾರ ಅದ್ರಾಗ ಇರ್ತತಲ್ಲ ತಿನ್ನ.
ಸಾಂಬಾರ್ನಾಗ ಹೊಡ್ದಕ್ಕ
ಹೊಡೆದಾಕಲ್ಲ ನೀವು ಅಷ್ಟು.
ಹೊಡೆದಾಕಂಗಿಲ್ಲ ನಾವು.
ಬೇಸಿದಾವು.
ಬಿಚ್ಚ.
ಈಗ ಅದನ್ನ ಅದಕ್ಕೆ ಹಾಕ್ತೇನು ಈಗ ಅದನ್ನ.
ನಾವು ಮೊಟ್ಟೆ ಗಿಟ್ಟೆ ಕೊಡಂಗಿಲ್ಲ ಇಲ್ಲೆಲ್ಲ.